ಬೇನೆ ನೆಕ್ ಬೇನೆ ಅರೆ ಜೀವ. ಹಾಯ್ ಗಾಯ್ಸ್, ಉಗ್ರಗಾಮಿ ಬೈದೆ, ಉಗ್ರಗಾಮಿ ಇಲ್ಲ. ಪೃಥ್ವಿ ಸಾಲಿಯಾನ್ ಪನ್ಪುನಾರ್ ಕೇಂದೇರು ಈರ್ನ ಏಜ್ ಏತಂದು. ತೂಲೆ ನೆಟೆದ ಮತ್ತ ದೇಯ್ದುಂಡು. Hi guys, good evening, welcome back to my YouTube channel. ಇನಿ ಶನಿವಾರ, ಫೋರ್ತ್ ಸ್ಯಾಟರ್ಡೆ. ಅಂಚಾದ ಒಂಚೂರು ಬೇಗ ಬತ್ತೆ. ಬೇಗ ಬತ್ತದು ಫ್ರೆಶ್ ಆದ್ ಕುಲ್ದೆ. ದಾಯೆ ಪಂಡ ಫುಲ್ ಇತ್ತೆ ಶೆಕೆ ಆತ, ಎಂಚಿನ ಶೆಕೆ. ಈ ಪಿದಾಯಿ ಪೋಯರೆ ಗೊತ್ತಿಜ್ಜಿ, ದೊಂಬುಗು ಉಂತೆರ್ನೆ ಆಪುಜ. ಬಸ್ ಸ್ಟ್ಯಾಂಡರ್ಡ್ ಮಾತಂತು ಬೇಸ್ ರೋಡಿಂಗ್ ಸಾಕಾದ್ಪುಂಡು. ಬೊಕ ಬೇಗ ಬಸ್ ತಿಕ್ಕಂಡು ಪುಣ್ಯಗ. ಅಂಚ ಬೇಗ ಬತ್ತದ್ಲ ಫ್ರೆಶ್ ಆದಿತ್ತೆ ಕುಲ್ದೆ ಫಸ್ಟ್. ಅಂಚ ನನ ಚೂರು ಬೇಲೆ ಬೇಲೆ ಪಂಡ ನೆಲ ಆಡ್ತದ್ದು ಒಚ್ಚೆರುಂಡು ಆತೆ. ಬೇತೆ ದಾಲ ಬೇಲೆ ಇಜ್ಜಿ. ನೀರು ತುಂಬುನ ಬೇಲೆ ಮಾತ ಇತ್ತೆ ಇಜ್ಜಿ. ಒಂಜಿ ಉಂದಾಂಡ್ ಮುರಣಿ ಪಂಡೆ ಅಣ್ಣೆ ಇಲ್ಲಡೆ ಬೋಡಾಯಿನ ಒಂಜಿ ವ್ಯವಸ್ಥೆ ಮಲ್ತುದೆ. ಅವು ಅವ್ವೇ ಫುಲ್ ಪೈಪ್ಲೈನ್ ಕಲೆಕ್ಷನ್ ಆತುಂಡು. ಬಾತ್ರೂಮ್, ಟಾಯ್ಲೆಟ್ ಬೊಕ್ಕ ಪಿರವು ಬೆಂದ್ ಉಂದು ಬಾಜನ ದೆಕ್ಕೊನಲ್ಪ ಒಂಜಿ ಟ್ಯಾಪ್, ಬೊಕ್ಕ ಪಿದಯಿ ಪೂತದೈತಲ್ಪ ಒಂಜಿ ಟ್ಯಾಪ್ ಮಾತ ಆತುಂಡು. ಉಲೈಗ್ ನನ ಆವೊಡಾತ್ರೆ, ಇಲ್ಲದುಲೈಗ್ ಅಡಿಗೆ ಕೋಣೆಗ್. ಅಂಚ ಫುಲ್ ಪೈಪ್ಲೈನ್ ಕಲೆಕ್ಷನ್ ಆತನ. ಅಣ್ಣೆನೆ ಮಂತೀನಿ, ಆಯನೆ ಐಕ್ ಬೋಡಾಯಿನ ಐಟಮ್ಸ್ ಮಾತ ಕೊನತುದು ಆಯನೆ ಮಂತೀನಿ. ಬೇತೆ ಎಲ್ಲ ಜನ ಬೈದಿಜಿ. ಅಂಚ ಅವು ಒಂಜಿ ಇತ್ತೆ ಬೇಲೆ ಒಂಜಿ ಖುಷಿತ ವಿಷಯ. ಇದನ್ನ ಬತ್ತದ ನೀರು ತುಂಬೋಡಿತ್ತನು, ಜಾಲ್ ಮುಟ್ಟ ಬರೋದಿತ್ತನು. ಆಂಡಲ ಪಿರವು ಮಾತ ಇಡೆ ಬಾಜನ್ ದೆಕ್ಕುನಡೆಗ್, ಬಾತ್ರೂಮ್ ಟಾಯ್ಲೆಟ್ ಮಾತ ನೀರು ಕೊನತ್ ಪಾಡೋಡಿತ್ತನು. ಟ್ಯಾಪ್ ಇಜ್ಜಾಂಡ್ ಇತ್ನೇಟ. ಅಂಚ ನನಲ ಚೂರು ವರ್ಕ್ ಆಯರ ಉಂಡು. ಐದು ಬೊಕ್ಕ ಯಾನ್ ಐತ ವ್ಲಾಗ್ ಮಂತ್ ಪಾಡುವೆ ನಿಕ್ಲೆಗ್ ಫುಲ್. ಅಂಚ ಇತ್ತೆ ಬತ್ತದು ನೆಲ ಅಡ್ತದು ಒಚ್ಚಿಂಡ ಆಂಡ್ ಆತೆ. ಬೇತೆ ದಾಲ ಬೇಲೆ ಇಜ್ಜಿ. ಬೊಕ್ಕ ಬಾಜನ್ ದೆಕ್ಕೆರೆ ಚೂರು ಆತೆ. ಇನಿ ಅಮ್ಮ ಉಲ್ಲೇರು. ಅಂಚ ಮಾತ ಬೇಲೆ ಆರ್ ಮಂತುದೇರು, ಉಂದೊಂಜಿ ಬಾಕಿ ಉಂಡು. ಅಂಚ ಇತ್ತೆ ಯಾನ್ ಮನ್ಪೊಡು. ಅಮ್ಮ ಉಂದು ಮಂತೊಂದುಲ್ಲೇರು, ಮಡಲ್ ಸೀಂಕಿರ್ ದೆತ್ತೊಂದುಲ್ಲೇರು ಮೈಸೂರಿ ಮನ್ಪರೆ. ಮಡಲ್ ಏತ್ಲ ಇತ್ತುಂಡು. ಅಂಚಾದ್ ಅವು ಚೂರು ಉಂಗುದುಂಡು ಮಡಲ್, ಅವು ಕಟ್ಟಾವೊಂದುಂಡು. ಆಂಡಲ ಮಂತೊಂದುಲ್ಲೆರ್. ಐತ ವೀಡಿಯೋ ಯಾನ್ ಪಾಡುವೆ, ತೂಲೆ. ಇನಿತ ವ್ಲಾಗ್ ದಾಲ ಕಂಟೆಂಟ್ ಇಜ್ಜಿ. ಇಂಚನೆ ಪೊಕ್ಕಡೆ ಲಾನ ವ್ಲಾಗ್ ಸ್ಟಾರ್ಟ್ ಮಂತೀನಿ. ಬೇಗ ಬತ್ತೆ ಆಯ್ತು ಆಫೀಸಿರ್ದು. ಅಂಚಾದ್ ಚೂರು ವ್ಲಾಗ್ ಸ್ಟಾರ್ಟ್ ಮನ್ಪುಗ ಅಂದ್ ಅಂಚ ಮಂತೀನಿ. ಬೊಕ ಯಾನ್ ಅವು ಎನ್ನಿದಿತ್ತೆ, ಒಂದು ಪೈಪ್ಲೈನ್ ಕಲೆಕ್ಷನ್ ಪೂರ ಮಂತಿನಿ ಇತ್ತ ವೀಡಿಯೋ ಮಾತ ಮಂತ್ ಪಾಡ್ದ ಅಂದ್. ನನ ಯಾನ್ ಫುಲ್ ಕಂಪ್ಲೀಟ್ ವರ್ಕ್ ಕಂಪ್ಲೀಟ್ ಆದ್ ಬೊಕ್ಕ ಯಾನ್ ನಿಕ್ಲೆಗ್ ಫುಲ್ ಪಾಡುವೆ. ಇತ್ತೆ ಇಜಿನ ಇತ್ತೆ ವರ ನನ ಅವು ಪಿರ ಆದ್ ಬೊಕ್ಕ ಐತವರ ಅಂಚ ಆಪುಂಡ ಐಕ್ ಫುಲ್ ಕಂಪ್ಲೀಟ್ ಆದ್ ಬೊಕ್ಕ ಯಾನ್ ಪಾಡುವೆ ವೀಡಿಯೋ. ಅಂಚ ಬೊಕ್ಕ ದಾದ ಆಂಡ್ ಟೈಮ್ 4:30 ಕರೀಂಡ್. ಯಾನ್ ಮೂಜರೆಕ್ ಬೈದೆ ಇಲ್ಲಡೆ. ಅಂಚ ನನ ಒಂಜಿ ಬೇಲೆ ರಪ್ಪ ರಪ್ಪ ಮಂತ್ದೆ ಯಾನ್ ಬೊಕ್ಕ ತಿಕ್ಕುವೆ ನಿಕ್ಲೆಗ್.
ನೆಟ್ಟ ಬೊಲ್ದು ಒಂಥರ ಬೇಕಾ, ಐತ ಬೊಲ್ದು ಬೇಕು.
ಅಂಚ ಅಮ್ಮ ಬೊಕ ಪದಿಂಜಿಲ ಬಜಿಲ ಮಂತಿತ್ತೆರ್. ಅಂಚ ಚಾ ಮಾತ ಪರ್ದ್ ಐದೊಕ ಚೂರು ಕುಲ್ಲಿಯೆ. ಇತ್ತೆ ಅಮ್ಮ ಉಂದು ದೀಪ ಮಾತ ಇಪ್ಪುಂಡತ ದೇವೆರ್ನ ಸಾಮಾನು, ಐಕ್ ಮಾತ ಲಿಂಬೆಲ ಅಲೆಲ ಇಪ್ಪುಂಡತ, ಐನ್ ಪಾರ್ದ್ ಒಂತೆ ಪೊರ್ತು ಇಂಚ ದೀವೊಡು. ಲಿಂಬೆ ಚೂರು ಪರ್ಂದ್ ದಿಪ್ಪೊಡು ಮಸ್ತ್. ನಿಕುಲೊರ ಮನ್ಪುಲೆ, ಏತ್ ಕ್ಲೀನ್ ಆಪುಂಡು ದೀಪ ಪೂರ ಮಸ್ತ್ ಕ್ಲೀನ್ ಆಪುಂಡು ಇಂಚ ಮನ್ಪೊಡು. ಗೈಸ್ ತೂಲೆ ಗೈಸ್, ಎಂಕಲ್ನ ಬಾರೆದ ಕೈಲ್ ಕಡ್ತೀನಿ ಪರಂದೆರೆ ದೀವೊಡು ನನ ಅಂದೇನು. ಕದೋಳಿ ಕದೋಳಿ. ಬೇನೆ ನೆಕ್ ಬೇನೆ ಅರೆ ಜೀವಂಡ. ಮೂಲ್ ಬತ್ತದ ಕುಲೋಂಡೆ ಗೈಸ್ ಚೂರು ಬಯ್ಯಾನಾಗ ಮೂಲು ಖುಷಿ ಆಪುಂಡು ಕುಲ್ಲರೆ, ಗಾಳಿ ಬರ್ಪುಂಡು ಅಂಚ. ಅಮ್ಮ ಪನೊಂದುಲ್ಲೆರ್ ಪೂ ಕೊಯ್ಲ ಪೂ ಕಟ್ಟಂದು, ಕತ್ತಲ ಒಂದು ಬತ್ತಂದು ಬೊಕ್ಕ ಪೋಪನ ಅಂದ್. ಅಂಚ ಪೂ ಉಂಡು ಅಬ್ಬೊಲ್ಲಿಗೆ ಆತಂಡು, ಅಬ್ಬೊಲ್ಲಿಗೆ ಅಂದ್ ಅಬ್ಬೊಲ್ಲಿಗೆ ಆತುಂಡು ದೈಟ್ ಸುಮಾರು. ಅಂಚ ಕಟ್ಟೋಡು ಬೊಕ ದಾದ ಇನಿ ಎಂಕ್ ಅವೆ ಕಡೆ ವ್ಲಾಗ್ ಕಂಟಿನ್ಯೂ ಮನ್ಪೆರೆ ಆಯ್ಜಿ, ಚೂರು ಕುಲೋಂಡೆ ಆರಾಮಡ್. ಅಂಚ ವ್ಲಾಗ್ ಮನ್ಪೆರ್ಲು ದಸ್ಸಿನಾಂಡೆ ಕಡೆ. ಅಂಚ ಇತ್ತೆ ಚೂರು ಟೆರೆಸ್ ದ ಮಿತ್ತ್ ಬತ್ತೆ ಅಂಚ ಕಂಟಿನ್ಯೂ ಮಂತೊಂದುಲ್ಲೆ. ಎಲ್ಲೆದ ವ್ಲಾಗ್ಲ ಇನಿತ ಇನಿತಲ ಒಟ್ಟಿಗೆ ಮಿಕ್ಸ್ ಮಂತದ್ ಪಾಡೊಡು ಆಪುಣ ಅಂದ್. ಇನಿತ ಮಾತ್ರ ಪಾಡ್ರೆ ಆಪುಜಿ, ದಾಯೆ ಪಂಡ ವೀಡಿಯೋ ದಾಲ ಇಜ್ಜಿ, 5 ನಿಮಿಷಲ ಇಜ್ಜಿ ವೀಡಿಯೋ ಅಂಚಾದ್. ಅಮ್ಮ ಎಂಕ್ ನೆರ್ದ್ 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 ಇತ್ತೆ ಆರೆ ಪೂ ಕೊಯ್ಯರೆ ಪೋತೆರ್. ನೆರೊಂದಿತ್ತೆರ್, ನೆರೊಂದು ನೆರೊಂದು ಪೂ ಕೊಯ್ಯೊಂದಿತ್ತೆರ್. ನಿಕ್ ಪಂಡ ಬೇಲೆ ಆಪುಜಿ ಪೋದು ಅವ್ಲು ಉಂತುದಂದ್.
The next day.
Hi guys, good morning, welcome back. ಕೋಡೆದ ವ್ಲಾಗ್ನ ಇನ್ನೀಗ ಕಂಟಿನ್ಯೂ ಮಂತೊಂದುಲ್ಲೆ. ನಿಕ್ಲೆಗ್ ಸೌಂಡ್ ಕೇನೊಂದಿಪ್ಪು. ಅವು ದಾದ ಪಂಡ ಎಂಕ್ಲ ಅಡಿಗೆ ಕೋಣೆದ ಆಲ್ ಎಡ್ಡೆ ಇಜ್ಜಾಂಡ್, ದುಂಬುದ ಅವು ಪೂರ ಪೋದಿತ್ತಂಡ್. ಅಂಚ ಚೂರು ಆಲ್ಟ್ರೇಷನ್ ಮನ್ಪುಗ ಪಂಡ ಅಡಿಗೆ ದಿಕ್ಕೆಲತ್ತು ದಿಕ್ಕೆಲ ಅಂಚನೆ ಉಂಡು, ಅವು ಪೋತುಂಡು ಮಾತ ದಿಕ್ಕೆಲ್. ಆಂಡಲ ಇತ್ತೆ ಅವು ಸದ್ಯಗ್ ಅಂಚನೆ ಉಂಡು. ಇತ್ತೆ ಚೂರು ಅಲ್ಪ ಚೂರು ಆಲ್ಟ್ರೇಷನ್ ಆವೊಂದುಂಡು. ಅವು ದಾದ ಯಾನ್ ಪೂರ ಆದ್ ಬೊಕ್ಕ ನಿಕ್ಲೆ ತೋಜ್ಪಾವೆ. ಇತ್ತೆ ಎಂಕ್ ವೀಡಿಯೋ ಮನ್ಪೆರೆ ಆಪುಜಿ. ಅವ್ಲು ಮೆಷಿನ್ ನೇನ್ ಪೂರ ದೆತ್ತೊಂದುಲ್ಲೆರ್ ದುಂಬಿತ್ತಿನೇನ್ ಪೂರ. ಅಂಚ ಮಾತ ಅತ್ತ್ ಅಡಿಗೆ ಕೋಣೆ ಚೂರು ಮಾತ್ರ ಆಲ್ಟ್ರೇಷನ್ ಮನ್ಪೆರೆ ಉಂಡು. ಅವು ದಾದ ಯಾನ್ ನಿಕ್ಲೆಗ್ ಆದ್ ಬೊಕ್ಕ ತೋಜ್ಪಾವೆ. ಇನಿ ಆಪುಂಡು, ಬೊಕ್ಕ ಆದ್ ಬೊಕ್ಕ ತೋಜ್ಪಾವೆ ನಿಕ್ಲೆಗ್, ಓಕೆನಾ? ಬೊಕ್ಕ ಚಾಮ ತಾಂಡ ನಿಕಲ್ನ ದಾದ ಸ್ಪೆಷಲ್ ಇನಿ ಸಂಡೆದ ಪನ್ಲೆ, ಕಮೆಂಟ್ ಮನ್ಪುಲೆ. ಬೊಕ್ಕ ದಾದ ಗೈಸ್, ಲಕ್ಕಿನಿ ಲೇಟ್ ಇನಿ. ಒಂಜಿ ಸಂಡೆ ಜಾಲಿ ಆಪುಂಡು ಲಕ್ಕೆರೆ ಲೇಟ್ ಆದ್. ಯಾನ್ ಲಕ್ಕನಾಗ ಎನ್ಮರೆ ಆತನ ಅಮ್ಮ ನೆರೊಂದಿತ್ತೇರ್, ಈತ್ ಲೇಟ್ ಲಕ್ಕುವ ನನ್ನ ಕಂಡನಿಲ್ಲಡೆ ಪೋದಾಕ ದಾದ ಅನ್ಕೊ ತೂಕ. ಅಂಚ ಸಂಡೆ ಒಂಜಿ ದಿನ ಫ್ರೀ ಇಪ್ಪುನಿ ಅತ್ತ, ಅಂಚ ಲೇಟ್ ಲಕ್ಕುಗ ಆಪುಂಡು ಆತೆ. ಬಾಕಿದ ದಿನ ಬೇಗ ಲಕ್ಕುವ. ಬೊಕ್ಕ ಇನಿ ಎಂಕ್ಲೆಗ್ ಒಂಜಿ ಟೆಂಪಲ್ ಪೋಯೆರೆ ಉಂಡು ಇನಿ ನೈಟ್. ತ್ರಿಶನಕ್ಲೆ ಇಲ್ಲದಲ್ಪ ಅಲ್ಪ ಬ್ರಹ್ಮಕಲಶ ಒಂದುಂಡು, ಅಂಚ ಪೋಯೆರೆ ಉಂಡು. ಬೊಕ್ಕ ಎಲ್ಲ ಒಂಜಿ ಮಾರಿ ಪೂಜೆ ಮಾತ ಉಂಡು, ಎಲ್ಲ ಅಲೆಗ್ ಡ್ಯಾನ್ಸ್ ಮಾತ ಉಂಡು. ಅಂಚ ಎಲ್ಲೆ ಪೋಯೆರೆ ಆಪುಂಡು ಇಜ್ಜ ಗೊತ್ತುಜಿ, ಬೇಲೆದ್ ಬತ್ತುದು ಬಚ್ಚುಂಡತ. ಇನಿ ಸಂಡೆ ಅಂಚ ಇನಿ ನೈಟ್ ಪೋಡೊಂದುಲ್ಲ. ಇನಿ ನಾಟಕ ಉಂಡುಗೆ, ಅಂಚ ಪೋಡು ಪೋದು ಬರೋಡು. ಇಲ್ಲಡ್ ದಾದ ಆಂಡಲ ಒಂಜೊಂಜಿ ಎಲ್ಯ ಎಲ್ಯ ಬೇಲೆ ಆಂಡ ಆನಗ ಖುಷಿ ಆತ. ಅಂಚ ಎಂಕ್ಲೆಗ್ಲ ಖುಷಿ. ಮಸ್ತ್ ಮಲ್ಲದಾಲ ಅತ್ತ್, ಎಲ್ಯ ಎಲ್ಯ ಬೇಲೆ ಆನಗಲ ಮಸ್ತ್ ಖುಷಿ ಆಪುಂಡು. ಪಂಡ ದುಂಬುರ್ದಿಂಚ ಅವು ಪರತ್ ಇತ್ತುದು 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 ಇತ್ತೆ ಚೂರೈನ್ ಶೋಕ್ ಮನ್ಪುನ ಖುಷಿ ಆಪುಂಡು. ಅಂಚ ಈ ಇಲ್ಲಂತೂ ಎಂಕ್ಲೆಗ್ ಪೊಸ ಇಲ್ಲಂತೂ ಕಂಪ್ಲೀಟ್ ಮನ್ಪೆರೆ ಆವೊಂದಿಜ್ಜಿ. ಐನಾಂಡಲ ಚೂರು ಶೋಕ್ ಮನ್ಪುಗ ಅಂದ್ ಇತ್ತಿನೇಟ್. ಒರನ್ನೇ ಶೋಕ್ ಮನ್ಪೆರೆ ಎಂಕ್ಲೆಗ್ ಸಾಧ್ಯ ಇಜ್ಜಿ, ಚೂರು ಚೂರೆ ಒಂತೆ ಒಂತೆನೆ ಶೋಕ್ ಮಂತೊಂದು ಪೋಕ. ಇಲ್ಲ ನಾನು ಇಲ್ಲ್ ಶೋಕ್ ಉಂಡು, ಪಂಡ ಅಡಿಗೆ ಕೋಣೆ ಮಾತ ಆತ್ ಎಡ್ಡೆ ಇಜ್ಜಾಂಡ್, ಪೂರ ಗರಿದ್ ಪೋದಿತ್ತುಂಡು. ಅಂಚಾದ್ ಯಾನ್ ಇತ್ತೆ ಲಕ್ಕುದು ನೆಲ ಅಡ್ತುದು ಒಚ್ಚಿದ್ ಮಾತ ಆದ್ ಜಾಲ್ ಮಾತ ಅಡ್ತುದು ಮಾತ ಇತ್ತೆ ಬತ್ತುದು ಮುಲ್ಪ ವ್ಲಾಗ್ ಸ್ಟಾರ್ಟ್ ಮಂತೊಂದುಲ್ಲೆ. ಅಲ್ಪ ವ್ಲಾಗ್ ಮನ್ಪೆರೆ ಆಪುಜಿ, ಇಡೀ ಸೌಂಡ್ ಬರೊಂದುಂಡು. ಇಡೆಗ್ಲ ಕೇನು ನಿಕ್ಲೆಗ್ ಸೌಂಡು. ಇನಿ ಅಮ್ಮಗ್ಲ ರಜೆ, ಇನಿ ಸಂಡೆ ಆತ, ಅಮ್ಮಗ್ ರಜೆ, ಬೇಲೆ ಇಜ್ಜಿ ಇನಿ. ಹೆಚ್ಚಾದ್ ಬೇಲೆ ಇಪ್ಪುಂಡು ಅರೆಗ್ ಸಂಡೆ ದಾನಿ ಪನೊಂದಿತ್ತೆರ್ ಕಾಂಡೆ ಕಾಲ್ ಬರ್ಪುಂಡ ದಾದನ ಗೊತ್ತುಜ್ಜಿಂದ್. ಆಂಡ ಬೈದಿಜಿ, ಇನಿ ಇಜ್ಜಿ ಬೇಲೆ ಅರೆಗ್. ಅಂಚ ಅರೆಗ್ ಬೀಡಿ ಕೊರ್ರೆ ಉಂಡು, ಅಂಚ ಬೀಡಿ ಕೊರ್ರೆ ಪೋತೆರ್ ಇತ್ತೆ. ಎಂಕಲ್ನ ಪುಚ್ಚೆಲು ನಾಯಿಲು ಮಾತ ಬುಲ್ತೊಂದುಲ್ಲ ಜೋರು ಐತ ಮೆಷಿನ್ದ ಸೌಂಡುಗು. ಪುಚ್ಚೆಲಂತೂ ದೆಂಗುದು ಕುಲ್ದ ಸೋಫಾದ ಅಡಿಕ್ ಪೋತ ರಡ್ಲ. ಬೊಕ ನಾಯಿ ಕಟ್ಟ್ ಪಾರ್ದುಂಡು, ಆಂಡ್ಲ ಕೊರೆತೊಂದಿತ್ತೆ. ಇತ್ತೆ ಚೂರು ಕಮ್ಮಿ ಆತು. ಬೊಕ ಲಾಸ್ಟ್ ಟೈಮ್ ಯಾನ್ ಒಂಜಿ ಪೋಸ್ಟ್ ಪಾರ್ದಿತ್ತೆ ಎಂಕಲ್ನ ಫ್ಯಾಮಿಲಿ ಪಿಕ್. ಐಕ್ ಐಟ್ ಪಂದಿತ್ತೆ ದಾದಾಂಡಲ ಕ್ವಶನ್ಸ್ ಇತ್ತಿನ ಕೇನ್ಲೆ ಇಂದ್. ಐಕ್ ಕ್ವಶನ್ ಕೇನುನ ಬದಲು ಜಾಸ್ತಿ "Super pic, nice pic, super, super, super" ಅಂಚನೆ ಬೈದುಂಡು. ಅಂಚ ಒಂಜಿ ರಡ್ಡದನ್ನ ಕ್ವಶನ್ ಬೈದುಂಡು ಆತೆ. ಯಾನ್ ಇಜ್ಜಿಂಡ Q&A video ಮನ್ಪುಗ ಅಂದ್ ಎನ್ನಿದಿತ್ತೆ. ಐಟ್ ಕ್ವಶನ್ಸ್ ಇಜ್ಜಿ, ರಡ್ಡೇ ಕ್ವಶನ್ಸ್ ಇಪ್ಪುನಿ. ಅಂಚ ದಾದ ಮನ್ಪುನ ಗೊತ್ತಿಜ್ಜಿ.
ರಡ್ಡ್ ಕ್ವಶನ್ ಅವು ದಾದ ಅಂದ್ಲ ಎಂಕ್ ನೆನಪಿಜ್ಜಿ. ರಡ್ಡ್ ಕ್ವಶನ್ ಬೈದನ್ ಮಾತ್ರ. ಇಜ್ಜಿಂಡ ಇತ್ತೆನೆ ಆನ್ಸರ್ ಪಂತುವೆ ಐಕ್. ಪಂಡ Q&A vlog ಮನ್ಪೊಡಾಂಡ ರಡ್ಡ್ ಕ್ವಶನ್ ಪತೊಂದು Q&A vlog ಮನ್ಪೆರೆ ಆಪುಂಡ ಇಜ್ಜತ. ಅಂಚ ಇತ್ತೆನೆ ಆನ್ಸರ್ ಪನ್ಕಂದುಲ್ಲೆ. ಒಂಜಿ ನಿಮಿಷ, ನಾವು ದಾದ ಕಮೆಂಟ್ ಅಂದ್ ತೂದು ಬರ್ಪೆ. ಪಂಡ ದಾದ ಕ್ವಶನ್ ಅಂದ್ ತೂದು ಬರ್ಪೆ. ಒಂಜಿ ನಿಮಿಷ, ತೂದು ಬತ್ತೆ ದಾದ ಕ್ವಶನ್ ಅಂದ್. ಪೃಥ್ವಿ ಸಾಲಿಯಾನ್ ಪನ್ಪುನಾರ್ ಕೇಂದೇರು, ಈರ್ನ ಏಜ್ ಏತ್ ಅಂದ್. ಏಜ್ನ್ ಕರೆಕ್ಟ್ ಆದ್ ಯಾನ್ ಪನ್ಪುಜಿ, ಅವು ನಿಕುಲು ಗೆಸ್ ಮನ್ಪೊಡು. ಪನಿಯರೆ ಇಷ್ಟ ಇಜ್ಜಿ ದಾಲ ಇಜ್ಜಿ, ಎಂಕ್ ಏಜ್ ಪನೊಲಿ ಏಟ್ ದಾದ ಒಂಜಿ ಜಸ್ಟ್ ನಂಬರ್ ಅತೆ. ಆಂಡಲ ನಿಕುಲು ಗೆಸ್ ಮನ್ಪುಲೆ. ಯಾನ್ 1990s kid. ಪಂಡ ನೈನ್ ಒಂಜಿ ನನಲ ಕ್ಲೂ ಕೊರ್ಪೆ ಬೋಡಂಡ. 1995ರ್ದ್ 2000ದ ಉಲೈಡ್. ನಿಕುಲು ಏತ್ ಬೋಡಂಡ ಗೆಸ್ ಮನ್ಪೊಲಿ. 1995ರ್ದ್ 2000 ಪಂಡ 1995ರ್ದು 2000ದ ಉಲಾಯಿದಾಲ್ ಯಾನ್. ಐಟ್ ಒವ್ಲ ಆದಿಪ್ಪು, ನಿಕುಲು ಎಂಚ ಎನ್ನುವರ ಅಂಚ. ಬೊಕ್ಕ ದಾದ ಪಂಡ, ಕಷ್ಟ ಆಪುಂಡಾ ಗೆಸ್ ಮನ್ಪೆರೆ? ನನಲ ಕ್ಲೂ ಕೊರ್ಪೆ. 1996ರ್ದು 2000 ಉಲಾಯಿ. ಓಕೆನಾ? ಗೆಸ್ ಮನ್ಪುಲೆ ನಿಕುಲು. ಬೊಕ್ಕ ದಾದ ಪಂಡ, ಬೊಕ್ಕ ಒಂಜಿ ಕ್ವಶನ್ ದಾದ ಪಂಡ, ಬೇರೆ ಪ್ರೀತಿಕಾ ಸತೀಶ್ ಪೂಜಾರಿ ಪಂದ್ ಆರ್ ಕೇಂದೇರ್, ಈರೆಗ್ ಲವ್ ಉಂಡೆ, ಮ್ಯಾರೇಜ್ ಏಪ, ಬೊಕ್ಕ ಇರೆಗ್ ಕಾಲೇಜ್ ಇಪ್ಪುನಗ ಏರ್ನಾಂಡಲ ಮಿತ್ತ್ ಕ್ರಶ್ ಆದಿತ್ತುನಾ ಅಂದ್. ಕ್ರಶ್ ಮಾತ ಇಜ್ಜಿ. ಕಾಲೇಜ್ ಇಪ್ಪುನಗ ಮಾತ ಕ್ರಶ್ ಆತಿಜಿ ಏರ್ನ ಮಿತ್ತ್ಲ. ಬೊಕ್ಕ ಮದಿಮೆ ಗೊತ್ತುಜ್ಜಿ, ಪಂಡ್ರಾಪುಜ ಅವು ಮಾತ ನಮಕ್ ಏಪ ಯೋಗ ಇಪ್ಪುಂಡು ಅಪಗನೆ ಆಪುನಿ ಮದಿಮೆದ ಮಾತ. ಅವು ನಮ್ಮ ಪನ್ಲಾಕ ಇಪ್ಪುಜಿ. ಬೊಕ್ಕ ಆಂಡತ ಈತೆ ಕ್ವಶನ್. ಕ್ವಶನ್ಗೆ ಆನ್ಸರ್ ಪಂಡೆ ನಿಕಲ್ನ. ನನ ಮಿನಿ ಏರೆಗಾಂಡ್ಲ ಕ್ವಶನ್ಸ್ ಕೇನೆರೆ ಇತ್ತುಂಡ ಈ ವಿಡಿಯೋದ ಕಮೆಂಟ್ ಬಾಕ್ಸ್ಡ್ ಕ್ವಶನ್ಸ್ ಕೇನ್ಲೆ. ನೆಕ್ಸ್ಟ್ ಯಾನ್ Q&A video ಮನ್ಪೆ ಬೋಡಂಡ. ಪಂಡ ಎಂಕ್ ಇತ್ತೆ ನ್ಯೂ ಸಬ್ಸ್ಕ್ರೈಬರ್ಸ್ ಮಸ್ತ್ ಜನ ಆತೇರ್. ನಿಕ್ಲೆಗ್ ದಾಲ ಕ್ವಶನ್ಸ್ ಇತ್ತುಂಡ ಕೇನೊಲಿ ಎಂಕ್. ಅಂಚಾದ್. ಬೊಕ ಯಾನ್ ಕೋಡೆ ಅಪ್ಪನಲ ಎನ್ನಲ ಅಪ್ಪನ ಒಂಜಿ ವೀಡಿಯೋ ಪಾರ್ದಿತ್ತೆ, ಶಾರ್ಟ್ ವೀಡಿಯೋ. ಐನ್ ಅವು ಮಸ್ತ್ ವ್ಯೂಸ್ ಬೈದುಂಡು ಐಕ್. ಮಸ್ತ್ ಜನ ಐಕ್ ಮಸ್ತ್ ಜನ ತೂತಾರ ಆ ವೀಡಿಯೋನು. ಅಂಚ ಖುಷಿ ಆಂಡ್ ಐಟ್. ಬೊಕ ಎನ್ನ ಚೈಲ್ಡ್ಹುಡ್ ಫೋಟೋ ಮಸ್ತ್ ಉಂಡು. ಬೋಡಂಡ ನಿಕ್ಲೆ ಕಮೆಂಟ್ ಮನ್ಪುಲೆ, ಯಾನ್ ಐತನೆ ಒಂಜಿ ವ್ಲಾಗ್ ಮನ್ಪುವೆ. ಪಂಡ ಚೈಲ್ಡ್ಹುಡ್ ಫೋಟೋ ಪಾರ್ದ್ ಅವು ಏಪದ ಫೋಟೋ, ದಾದ ವಿಷಯ ಮಾತ ಪನ್ಪೆ ಬೋಡಂಡ. ಅಂಚಿತ್ತಿನ ವ್ಲಾಗ್ ಮಿನಿ ಬೋಡಂಡ ಪನ್ಲೆ ನಿಕ್ಲೆಗ್. ಉಂದೊಂಜಿ ಎಂಕ್ ಐಡಿಯಾ ಬೈದುಂಡು, ಇಂಚ ವ್ಲಾಗ್ ಮನ್ಪೊಲಿಂದ್. ಅವು ನಿಕ್ಲೆಗ್ ಇಷ್ಟ ಆಪುಂಡು ಇಜ್ಜ ಗೊತ್ತಿಜ್ಜಿ. ನಿಕ್ಲೆಗ್ ಬೋಡುಂದು ಇತ್ತಿನ ಚೈಲ್ಡ್ಹುಡ್ ಫೋಟೋ ಮಸ್ತ್ ಉಂಡು ಎನ್ನ ಎಲ್ಯ ಬಾಲೆರ್ದ್, 4 ತಿಂಗೊಲ್ದ ಬಾಲೆರ್ದ್ ಇಂಚದ ಉಂಡು. ಅಂಚಾದ್ ಬೋಡಿತ್ತಿನ ಕಮೆಂಟ್ ಮನ್ಪುಲೆ, ಯಾನ್ ಐತನೆ ವ್ಲಾಗ್ ಮನ್ಪುವೆ ನೆಕ್ಸ್ಟ್. ಇತ್ತೆ ಫುಲ್ ಶಾಪಿಂಗ್ ಪಂಡ ಆನ್ಲೈನ್ ಡೇ ಶಾಪ್ ಮನ್ಪುನೆ ಯಾನ್ ಜಾಸ್ತಿ. ಇತ್ತೆ ಪಿದಯಿ ಪೋಯೆರೆ ಟೈಮ್ ತಿಕ್ಕುಜತ್ತ, ಐತಾರ ದಾನಿ ಬಚ್ಚುಂಡು ಪಿದಯಿ ಪೋಯೆರೆ. ಅಂಚ ಆನ್ಲೈನ್ ಡೇ ಶಾಪ್ ಮನ್ಪುನು. ದಾಯೆ ಪಂಡ ಎನ್ನ ಫ್ರೆಂಡ್ಗ್ ಮ್ಯಾರೇಜ್, ಬೊಕ್ಕ ಎನ್ನ ಕಸಿನ್ ನಕ್ಲೆಗ್ ರಡ್ಡ್ ಜನಕ್ ಮ್ಯಾರೇಜ್, ಅವುಲ ಒಂಜಿ ವಾರ ಡಿಫ್ರೆನ್ಸ್ಡ್. ಬೊಕ್ಕ ಬೊಕ ದಾದ ಪಂಡ, ಬೊಕೊಂಜಿ ನನ ಒಂಜಿ 3 ದಿನ ಕರಿಂಡ ಬೊಕೊಂಜಿ ಫಂಕ್ಷನ್ ಉಂಡು. ಅಂಚ ಫುಲ್ ಶಾಪಿಂಗ್ ಕಾಸು ಬೋಡು ಏತ್ಲ, ಕಾಸು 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 ಬೋಡು ಏತ್ಲ. ಅಂಚ ಎನ್ನ ಸ್ಯಾಲ್ರಿ ಮಾತ ಖಾಲಿ ಆದ್ಲ ಆತುಂಡು. <laughs> ನನ ಎಲ್ಲಂಜಿ ಸ್ಯಾಲ್ರಿ ಆಯಿನವುಲ ಖಾಲಿ ಆಪುಂಡು ಎನ್ನ ಬೇಗ. ದಾಯೆ ಪಂಡ ಎನ್ನ ಫ್ರೆಂಡ್ನ ಮ್ಯಾರೇಜ್ ಉಂಡು. ಬೊಕ್ಕ ಅವೇ ಪಂಡೆತ, ಎನ್ನ ಕಸಿನ್ ನಕಲ್ನ ರಡ್ಡ್ ಜನತ ಮ್ಯಾರೇಜ್ ಉಂಡು ಏಪ್ರಿಲ್ಡ್, ಒಂಜಿ ವಾರ ಡಿಫ್ರೆನ್ಸ್ಡ್. ಅಂಚ ಅಣ್ಣ ಮೆಗ್ದಿನಕಲ್ನ ಮುರಾಣಿ ಯಾನ್ ಎಂಗೇಜ್ಮೆಂಟ್ ಪೋದಿತ್ತೆ ಅಕಲ್ನ ಮ್ಯಾರೇಜ್ ಉಂಡು. ಐಟ್ ಒಂಜಿ ವಾರದ ಮಿಡ್ಲ್ ಆಪುನ ಅಂದ್, ವಾರದ ಮಿಡ್ಲ್ ಆಂಡ ಎಂಕ್ ಪೋಯೆರೆ ಆಪುಜಿ. ಬೊಕ್ಕ ಸಂಡೇ ಇತ್ತುಂಡ ಪೋಯೆರೆ ಆಪುಂಡು. ಸಂಡೇ ಇತ್ತುಂಡ ಪೋಪೆ. ಒಂಜಿ ಮದಿಮೆ ಸಂಡೇ, ಒಂಜಿ ಮದಿಮೆ ವಾರದ ಮಿಡ್ಲ್ಡ್ ಆಪುಂಡು. ಸಂಡೇ ಇತ್ತಿನ ಮದಿಮೆಗ್ ಪೋಲಿ ಎಂಕ್. ಅಂಚ ಎಂಕ್ ವ್ಲಾಗ್ ಮನ್ಪೆರೆ ದಾಲ ಕಂಟೆಂಟ್ ಇಜ್ಜಿ ಗೈಸ್. ಅಂಚ ಇಂಚ ಪಾತೆರೋದುಲ್ಲೆ.
ಹಾಯ್ ಗಾಯ್ಸ್, ಉಗ್ರಗಾಮಿ ಬೈದೆ, ಉಗ್ರಗಾಮಿ ಇಲ್ಲಡೆ. ಎಂಕುಲು ಬೇಲೆ ಮಂತೊಂದುಲ್ಲ. ಎಂಕ್ ಧೂಳು ಆಪುಜತ, ಅಂಚ ಅವು ಫುಲ್ ಗರ್ತ್ ಪಾರ್ದಿರತ್ತ ದಿಕ್ಕೆಲ್. ಐತ ಒಂದು ಜರಿದಿನ ಮಾತ ಕಲ್ಲು ಪೊಯ್ಯೆ ಮಣ್ಣು ಬರೋದು ಉಂಡು. ಐನ್ ಪೂರ ಸಿಮೆಂಟ್ ಪೂರ ಐನ್ ಪೂರ ದೆತ್ತೊಂದುಲ್ಲ ಅಮ್ಮಲ ಎಲ್ಲ. ಅಂಚ ಈ ವೇಷ ರೌಡಿ ರೌಡಿ ಉಗ್ರಗಾಮಿ ಟೆರರಿಸ್ಟ್. ತೂಲೆ ನೆಟೆದ ಮಾತ ದೇಯ್ದುಂಡು. ಫುಲ್ ಅಡಿಗೆ ಕೋಣೆ ಎಂಚ ಎಂಚ ಆತುಂಡು. ಇಡೆಗ್ ಉಂದೇನ ದೀಯೆರೆ ಉಂಡು.
ನನ ಇಡೆಗೆ ವ್ಲಾಗ್ ಎಂಡ್ ಮನ್ಪೊಡ ಅಂತ ತೂಪುನಿ ಯಾನ್. ದಾಲ ವಿಷಯ ಇಜ್ಜತ. ಬೊಕ ಇಲ್ಲಡ್ಲ ಬೇಲೆ ಆವೊಂದುಂಡು, ಬಿಸಿ ಬಿಸಿ ಉಲ್ಲ. ಅಂಚಾದ್ ಯಾನ್ ಇಡೆಗೆ ಎಂಡ್ ಮಂತೊಂದುಲ್ಲೆ. ಎನ್ನ ವ್ಲಾಗ್ ನಿಕ್ಲೆಗ್ ಇಷ್ಟ ಆದಿತ್ತಂಡ ಪ್ಲೀಸ್ ಒಂಜಿ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಬೊಕ ಸಬ್ಸ್ಕ್ರೈಬ್ ಮನ್ಪುಲೆ. ಬೊಕ್ಕ ನಿಕ್ಲ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಪೂರ ಶೇರ್ ಮನ್ಪುಲೆ. ಗೊತ್ತಾಂಡೆ ನೆನಪುಡು ಶೇರ್ ಮನ್ಪುಲೆ, ಬೊಕ ಸಬ್ಸ್ಕ್ರೈಬ್ ಮನ್ಪುಲೆ ಪನ್ಲೆ ಎನ್ನ ಚಾನಲ್, ಓಕೆನಾ? ನಿಕ್ಲೆರ್ದ್ ಮಸ್ತ್ ಹೆಲ್ಪ್ ಆಪುಂಡು ಎಂಕ್. Thank you so much.